ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈ ವಿಡಿಯೋದಲ್ಲಿ ಒಂದೆರಡು ಬಹಳ ಮುಖ್ಯವಾದ ವಿಚಾರಗಳನ್ನ ನಿಮಗೆ ತಿಳಿಸ್ತೀನಿ. ಬೇರೆ ಎಲ್ಲೂ ಸಿಗದೇ ಇರುವಂಥ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಏನು ನೋಡಿ, ದಿಂಗಾಲೇಶ್ವರ ಶ್ರೀಗಳೀಗ ಈ ಬಾರಿ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತೀನಿ, ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ನಂಬರ್ 1, ಇದರ ಪರಿಣಾಮ ಏನು? ನಂಬರ್ 2, ಈ ರೀತಿ ಶ್ರೀಗಳು ಸ್ವಾಮೀಜಿಗಳು ಕರ್ನಾಟಕದಲ್ಲಿ ಯಾರ್ಯಾರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಸ್ಪರ್ಧೆ ಮಾಡಿ ಯಶಸ್ಸು ಕಂಡಿದ್ದಾರಾ? ಉತ್ತರ ಭಾರತದ ಚಿತ್ರಣ ಹೇಗೆ, ದಕ್ಷಿಣ ಭಾರತದ ಹೇಗೆ? ಉತ್ತರ ಭಾರತದಲ್ಲಿ ನೀವು ನೋಡ್ತೀರಿ, ಈಗ ಯೋಗಿ ಆದಿತ್ಯನಾಥ್ ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು. ಆ ಭಾಗದಲ್ಲಿ ನಿಮಗೆ 100ಕ್ಕೂ ಹೆಚ್ಚು ಸನ್ಯಾಸಿಗಳು, ಶ್ರೀಗಳು, ಸ್ವಾಮೀಜಿಗಳು ರಾಜಕಾರಣಕ್ಕೆ ಪ್ರವೇಶಿಸಿ ಯಶಸ್ಸು ಕಂಡಿರುವಂಥ ಉದಾಹರಣೆಗಳು ಇದೆ. ಆದರೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಇನ್ಫಾರ್ಮೇಷನ್ಸ್. ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲೂ ನೋಡಿ, ಈ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೂ ಸ್ವಾಮೀಜಿಗಳ ಸ್ಪರ್ಧೆಗೂ ಒಂದು ನಂಟಿದೆ, ಒಂದು ಇತಿಹಾಸ ಇದೆ. ಅದನ್ನು ನಿಮ್ಮ ಎದುರು ಬಿಡಿಸಿಡ್ತೀನಿ. ಕೆಲವು ಸ್ವಾಮೀಜಿಗಳೆಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಆಸಕ್ತಿ ವಹಿಸಿ ಕೆಲವರು ಸ್ಪರ್ಧೆ ಮಾಡಿರೋರು ಇದ್ದಾರೆ, ಕೆಲವರು ನಾಮಪತ್ರ ಸಲ್ಲಿಸಿ ವಾಪಸ್ ತಗೊಂಡಿರೋರು ಇದ್ದಾರೆ, ಕೆಲವರು ಸ್ಪರ್ಧೆ ಮಾಡಿ ಸೋತಿರೋರು ಇದ್ದಾರೆ. ಈವನ್ ಲೋಕಸಭಾ ಚುನಾವಣೆಯಲ್ಲೂ ಅವರೆಲ್ಲರ ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ನಿಮಗೆ ನೆನಪಿರ್ಬೋದು, 2018ರ ವಿಧಾನಸಭಾ ಚುನಾವಣೆಯಲ್ಲಿ ಉಡುಪಿ ಶಿರೂರು ಮಠದ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಗಳು ಟಿಕೆಟ್ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದರು. He was interested, ಅವರು ತುಂಬ ಇಂಟ್ರೆಸ್ಟೆಡ್ ಆಗಿದ್ದರು, ಆದರೆ ಟಿಕೆಟ್ ಕೊಡಲಿಲ್ಲ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಕೂಡ ಸ್ವಾಮೀಜಿಗಳಿಗೆ, ಅದರಲ್ಲೂ ಕೂಡ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಟಿಕೆಟನ್ನು ಕೊಟ್ಟಿರುವಂಥ ಉದಾಹರಣೆಗಳು ಬಹಳ ಕಡಿಮೆ. ಹಾಗೆ ಕಳೆದ 10-15 ವರ್ಷದಿಂದ ಗುರುಬಸವ ಮಹಾಮನೆಯ ಬಸವಾನಂದ ಸ್ವಾಮೀಜಿ ಅವರು ವಿಜುವಲಿ ಚಾಲೆಂಜ್ಡ್, ಅವರು ಟಿಕೆಟ್ಗೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅವರು ಕಲಘಟಗಿ ಕ್ಷೇತ್ರದಿಂದಲೇ ಟಿಕೆಟ್ನ ಕೇಳ್ತಾ ಇದ್ದಾರೆ. ಕಲಘಟಗಿ ಕ್ಷೇತ್ರ ಇರೋದಲ್ಲಿ ಈಗ ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾರಲ್ಲ ಧಾರವಾಡ ಲೋಕಸಭಾ ಕ್ಷೇತ್ರ, ಅದರಲ್ಲೇ ಒಂದು ವಿಧಾನಸಭಾ ಕ್ಷೇತ್ರ ಕಲಘಟಗಿ. ಹಾಗೆ ಮಾದಾರ ಚೆನ್ನಯ್ಯ ಶ್ರೀಗಳು ಮೊನ್ಮೊನ್ನೆವರೆಗೂ ಚಿತ್ರದುರ್ಗದಿಂದ ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ ಕೇಳಿ ಬರ್ತಾ ಇತ್ತು. ಆದರೆ ಕಡೆ ಕ್ಷಣದಲ್ಲಿ ಬೇರೆ ಬೇರೆ ರಾಜಕೀಯ ಒತ್ತಡಗಳಿಂದ ಅವ್ರು ಸ್ಪರ್ಧೆ ಮಾಡಲಿಲ್ಲ. ಇನ್ನು ಕೊಳದ ಮಠದ ಶ್ರೀಗಳು ಅವರು ನೇರವಾಗಿ ಒಂದು ಸಭೆಯನ್ನು ನಡೆಸಿ, ಬಹಿರಂಗ ಸಭೆಯನ್ನು ನಡೆಸಿ, ನಾವು ಸ್ವಾಮೀಜಿಗಳೆಲ್ಲ ರಾಜಕಾರಣಕ್ಕೆ ಬರ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ರು. ಯಾವಾಗ ಅಂದರೆ ಮಠಮಾನ್ಯಗಳಿಗೆ ಅನುದಾನವನ್ನು ಕೊಡೋದು ಕಟ್ ಮಾಡ್ತಾರೆ ಅನ್ನುವಂಥ ವಿಚಾರ ಬಂದಾಗ ಈ ರೀತಿಯ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದು ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರಲ್ಲ 2013ರಿಂದ 18ರ ನಡುವೆ, ಆ ಅವಧಿಯಲ್ಲಿ ನಡೆದಂಥ ಘಟನೆ. ಡೈರೆಕ್ಟ್ ಓಪನ್ ಚಾಲೆಂಜ್ ಮಾಡಿದ್ರು, ಮಠಮಾನ್ಯಗಳಿಗೆ ಅನುದಾನ ಕೊಡೋದು ನಿಲ್ಲಿಸಿದ್ರೆ ನೇರವಾಗಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಆದರೆ ಅವರೇನು ಸ್ಪರ್ಧೆ ಮಾಡಲಿಲ್ಲ. ಇನ್ನು 2023ರ ವಿಧಾನಸಭಾ ಚುನಾವಣೆಯಲ್ಲಿ ನೇಕಾರ ಸಮುದಾಯದ ಶಿವಶಂಕರ ಸ್ವಾಮೀಜಿಯವರು ತೇರದಾಳ ವಿಧಾನಸಭಾ ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಿ ಆಮೇಲೆ ಕೊನೆ ಕ್ಷಣದಲ್ಲಿ ವಾಪಸ್ ತಗೊಂಡಿದ್ರು. ಅದು ಕೂಡ ಬೇರೆ ಬೇರೆ ರಾಜಕೀಯ ಒತ್ತಡಗಳ ಕಾರಣಕ್ಕಾಗಿ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದಿದ್ರು. ಅದೇ ಚುನಾವಣೆಯಲ್ಲಿ 2023ರ ವಿಧಾನಸಭಾ ಚುನಾವಣೆಯಲ್ಲೇ ಭಟ್ಕಳ ವಿಧಾನಸಭಾ ಕ್ಷೇತ್ರದಿಂದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದರು. ಕಡೆಗೆ ಅವರು ಸ್ಪರ್ಧೆ ಮಾಡಲಿಲ್ಲ. ಈ ಹಿಂದೆ ಕನ್ನಡ ನಾಡು ಪಕ್ಷದಿಂದ ವಿಜಯ್ ಸಂಕೇಶ್ವರ್ ಅವರು ಕಟ್ಟಿದಂತಹ ಕನ್ನಡ ನಾಡು ಪಕ್ಷದಿಂದ ಇದೇ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಮಾತೆ ಮಹಾದೇವಿಯವರು ಸ್ಪರ್ಧೆ ಮಾಡಿದ್ರು, ಆದರೆ ಗೆಲ್ಲಿಲ್ಲ, ಸೋತ್ರವರು. ಅವರಿಗೆ ಯಶಸ್ಸು ಸಿಗ್ಲಿಲ್ಲ, ಪ್ರಯತ್ನ ಮಾಡಿದ್ರು, ಆದರೆ ಯಶಸ್ಸು ಲಭಿಸಲಿಲ್ಲ. ಅದಕ್ಕೆ ನಾ ಹೇಳಿದ್ದು, ಉತ್ತರ ಭಾರತದ ಚಿತ್ರಣವೇ ಬೇರೆ, ಕರ್ನಾಟಕದ ಚಿತ್ರಣವೇ ಬೇರೆ. ನಿಮಗೆ ಕರ್ನಾಟಕದಲ್ಲಿ ಕೇವಲ ಲಿಂಗಾಯತ ಶ್ರೀಗಳು ಅಂತ ಅಲ್ಲ, ನೀವು ಯಾವುದೇ ಸಮುದಾಯ ತಗೊಳ್ಳಿ, ಯಾವುದೇ ಧರ್ಮ ಬೇಕಾದ್ರೂ ತಗೊಳ್ಳಿ, ಯಾವುದೇ ಧರ್ಮಗುರುಗಳು ರಾಜಕಾರಣದಲ್ಲಿ, ಅದು ಮುಂಚೂಣಿ ರಾಜಕಾರಣದಲ್ಲಿ, ಚುನಾವಣಾ ರಾಜಕಾರಣದಲ್ಲಿ ನಿರಂತರವಾದ ಯಶಸ್ಸು ಪಡೆದಿಲ್ಲ, ಶಾಶ್ವತವಾಗಿ ಉಳಿದಿಲ್ಲ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ನಾ ಹೇಳಿದೆ ಈಗ ಲಿಂಗಾಯತ ಶ್ರೀಗಳು ಬಹಳಷ್ಟು ಜನ ಸ್ಪರ್ಧೆ ಮಾಡಿದವರು ಇದ್ದಾರೆ, ಟಿಕೆಟ್ ಕೊಡಿ ಅಂತ ಕೇಳಿದವರು ಇದ್ದಾರೆ, ಟಿಕೆಟ್ ಕೊಡ್ತೀವಿ ಅಂದರೆ ನಿರಾಕರಿಸಿದವರು ಇದ್ದಾರೆ, ಅದರಲ್ಲಿ ಬ್ರಾಹ್ಮಣ ಸ್ವಾಮೀಜಿಗಳು ಇದ್ದಾರೆ, ದಲಿತ ಸ್ವಾಮೀಜಿಗಳು ಇದ್ದಾರೆ, ಹೀಗೆ ಬೇರೆ ಬೇರೆ ಸಮುದಾಯದವರು ಇದ್ದಾರೆ. ಆದರೆ ಬೇರೆ ಧರ್ಮ ಅಂತ ತೆಗೆದುಕೊಳ್ಳೋದಾದರೆ ನಿಮಗೊಂದು ಉದಾಹರಣೆ ಇದೆ. ಒಬ್ಬರು ಧರ್ಮಗುರುಗಳು ಶಾಸಕರಾಗಿದ್ದರು, ಅದು ಕೂಡ ಇದೇ ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದಿಂದಲೇ ಅವರು ಶಾಸಕರಾಗಿದ್ದರು, ಕಲಘಟಗಿ ವಿಧಾನಸಭಾ ಕ್ಷೇತ್ರದಿಂದಲೇ MLA ಆಗಿದ್ರು. ಇದು 1983ರಲ್ಲಿ ಕ್ರೈಸ್ತ ಧರ್ಮಗುರುಗಳವರು ಫಾದರ್ ಜಾಕೋಬ್ ಪಲ್ಲಿಪುರುತು ಅಂತ ಅವ್ರ ಹೆಸರು. ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ 83ರಲ್ಲಿ. ಆಗ ಒಂದ್ ಕಡೆಯಿಂದ ಕಾಂಗ್ರೆಸ್ ಕ್ಯಾಂಡಿಡೇಟ್, ಮತ್ತೊಂದು ಕಡೆಯಿಂದ ಜನತಾ ಪಕ್ಷದ ಕ್ಯಾಂಡಿಡೇಟ್, ಇವರಿಬ್ಬರ ನಡುವೆ ಫಾದರ್ ಜಾಕೋಬ್ ಪಲ್ಲಿಪುರುತು ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ 26,664 ಓಟ್ಗಳನ್ನ ತೆಗೆದುಕೊಂಡಿದ್ರು. 26,664 ಮತಗಳನ್ನ ಪಡೆದು ಗೆದ್ದಿದ್ರು. ಇದೊಂದೇ ಉದಾಹರಣೆ. ನೀವು ಯಾವುದೇ ಧರ್ಮಗುರುಗಳು ಕರ್ನಾಟಕದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದಿರುವ ಉದಾಹರಣೆ ಇದೊಂದೇ. ತೆರೆಯಲ್ಲಿ ನಿಂತ್ಕೊಂಡು ಬಹಳ ಜನ ರಾಜಕಾರಣ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ ಬಿಡಿ, ಗೊತ್ತಾಯ್ತಾ? ಮಠಗಳ ಪ್ರಭಾವ, ಮಠಗಳ ರಾಜಕಾರಣ ಅದು ಬಹಳ ದೊಡ್ಡದಿದ್ದ ವಿಷಯ. ಅದನ್ನು ನಾನು ಬೇಕಾದ್ರೆ ಇನ್ನೊಮ್ಮೆ ಸಪ್ರೇಟಾಗಿ ಹೇಳ್ತೀನಿ. ಆದರೆ ನೇರವಾಗಿ ರಾಜಕಾರಣಕ್ಕೆ ಬಂದಿರೋದಿದೆಯಲ್ಲ, ಈಗ ದಿಂಗಾಲೇಶ್ವರ ಶ್ರೀಗಳು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಆ ರೀತಿಯ ಉದಾಹರಣೆಯನ್ನ ನೀವು ಹೆಚ್ಚು ನೋಡ್ಲಿಕ್ಕೆ ಸಿಗೋದಿಲ್ಲ. ನೋಡಿದ್ರೂ ಕೂಡ ಯಶಸ್ಸು ಸಿಕ್ಕಿಲ್ಲ, ಇದು ವಾಸ್ತವ. ದಿಂಗಾಲೇಶ್ವರ ಶ್ರೀಗಳು ಹಾಗಾದ್ರೆ ಯಶಸ್ಸನ್ನ ಪಡಿತಾರಾ? ಯೋಗಿ ಆದಿತ್ಯನಾಥ್ ಅವರು 2 ಬಾರಿ ಸತತವಾಗಿ ಮುಖ್ಯಮಂತ್ರಿ ಆದ ನಂತರ ಬಹಳ ಜನ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ, ನಾವ್ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ. ಆದರೆ ಕರ್ನಾಟಕದಲ್ಲಿ ಅಷ್ಟರ ಮಟ್ಟಿಗಿನ ಯಶಸ್ಸು ಇತಿಹಾಸದಲ್ಲಿ ಸಿಕ್ಕಿಲ್ಲ. ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆಯಿಂದ ಏನು ಪರಿಣಾಮ ಆಗುತ್ತೆ? ಒಂದಂತೂ ನಿಜ, ಅವರು ಒಂದಷ್ಟು ಲಿಂಗಾಯತ ಸಮುದಾಯದ ಓಟನ್ನೇ ತಗೋತಾರೆ. ತಗೊಂಡ್ರೆ ಆಗ ಹೊಡೆತ ಆಗೋದು, ಅವ್ರು ಎಷ್ಟೇ ಓಟ್ ತಗೊಳ್ಳಿ, ಅವ್ರು ಎಷ್ಟು ಓಟ್ ತಗೋತಾರೋ ಅದಷ್ಟು ಕೂಡ ಜೋಶಿ ಅವರು ಪಡೆಯುತ್ತಿದ್ದಂತಹ ಓಟೇ ಆಗಿರುತ್ತೆ, BJPಗೆ ಬೀಳ್ತಾ ಇದ್ದಂಥ ಓಟೇ ಆಗಿರುತ್ತೆ ಸಹಜವಾಗಿ. ಆ ದೃಷ್ಟಿಯಿಂದ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಪ್ರಹ್ಲಾದ್ ಜೋಶಿ ಅವರಿಗೆ ಒಂದಷ್ಟು ಟೆನ್ಷನ್ನ ಕೊಟ್ಟಿದೆ, ನೋ ಡೌಟ್ ಇನ್ that. ಅದು ಸಹಜ. ಅಲ್ಲಿ ಆ ಸ್ಥಾನದಲ್ಲಿ ನೀವೇ ಇದ್ರೂ ಆ ಟೆನ್ಷನ್ ಆಗೇ ಆಗುತ್ತೆ, ಅದು ಅತ್ಯಂತ ಸಹಜ. ಆದರೆ ಎಷ್ಟರ ಮಟ್ಟಿಗಿನ ಪ್ರಭಾವ ಬೀರುತ್ತೆ, ಎಷ್ಟರ ಮಟ್ಟಿಗಿನ ಪರಿಣಾಮ ಬೀರುತ್ತೆ, ಇದು ಅವ್ರು ಎಷ್ಟು ಸೀರಿಯಸ್ ಆಗಿ ಎಲೆಕ್ಷನ್ನ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೂ ಹಿನ್ನೆಲೆಯಲ್ಲಿ ನಿಂತು ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೂಡ ಅವರ ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ. ಕೇವಲ ದಿಂಗಾಲೇಶ್ವರ ಶ್ರೀಗಳ ಭವಿಷ್ಯ ಅಷ್ಟೇ ಅಲ್ಲ, ಪ್ರಹ್ಲಾದ ಜೋಶಿಯವರ ಭವಿಷ್ಯವೂ ಕೂಡ ಈ ಚುನಾವಣೆಯ ಈ ಸ್ಪರ್ಧೆಯ ಮೇಲೆ ಕೇಂದ್ರೀಕೃತ ಆಗಿದೆ. ನಿಮ್ಮ ಪ್ರಕಾರ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆಯಿಂದ ಪ್ರಹ್ಲಾದ ಜೋಶಿಯವರಿಗೆ ಹೊಡೆತ ಆಗುತ್ತಾ? ದಿಂಗಾಲೇಶ್ವರರು ಯಶಸ್ಸು ಕಾಣ್ತಾರಾ? ಸ್ವಾಮೀಜಿಗಳ ರಾಜಕಾರಣ ಪ್ರವೇಶ, ಸ್ವಾಮೀಜಿಗಳ ಚುನಾವಣಾ ಸ್ಪರ್ಧೆ ಒಪ್ಪಬೇಕಾ, ತಿರಸ್ಕರಿಸಬೇಕಾ? ಸರಿನಾ ತಪ್ಪಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.